ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರೈತನ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಇವತ್ತಿನ ವಿಡಿಯೋದಾಗ ನೋಡ್ಬೋದು, ಮೊನ್ನೆ ನಾವು ಕಸದ ಎಣ್ಣೆ ಬಡ್ದಿದ್ದಿಲ್ಲ ಗುಂಡಿಯಲ್ಲಿದು, ಅದು ನೋಡ್ರಿ ಫ್ರೆಂಡ್ಸ, ಯಾವ ರೀತಿ ಒಣಗೈತೆ ನೋಡ್ರಿ. ಇಲ್ಲಿಟ ಎಟ್ಟ ಮದುಗುಡಾತೈತ್ರಿ. ಆದ್ರೆ ಈಗ ನೋಡ್ರಿ, ಗುಂಡಿಲಿ ಒಣಗಾತೈತ್ರಿ ಎಲ್ಲ. ಇಲ್ಲಿ ಹೆಂಗೆ ಸುಟ್ಟ ಆಗೈತೆ ನೋಡ್ರಿ, ಈ ರೀತಿ ಒಣಗಾತೈತೆ ನೋಡ್ರಿ. ಸ್ಟ್ರೈಕರ್ ಕಂಪ್ನಿದು ಕಸದ ಎಣ್ಣೆ ಬಡಿದೇವ್ರಿ ಬರೀ ಎಷ್ಟು ಅದಕ್ಕೆ 450 ರೂಪಾಯಿ ಪ್ಯಾಕೆಟ್ ರೀ. ಒಂದು ಎಕರೆಗೆ 450 ರೂಪಾಯಿದು 8 ಪಂಪಿನ ನೋಡ್ರಿ ಹೊಡೆದಿವಿ. ಎಷ್ಟು ಹೆಂಗೆ ಕಾಣತ್ ನೋಡ್ರಿ ಕಬ್ಬಿಗ. ಕಬ್ಬು ತುಳಿದು ಒಂದು ತಿಂಗಳಾದ್ಮೇಲೆ ಕಸದ ಎಣ್ಣೆ ಬಡ್ದಿವ್ರಿ ನೋಡ್ರಿ, ಎಲ್ಲ ಒಣಗಾತೈತಿ ನೋಡ್ರಿ, ಕಸ ಒಣಗಾತೈತ್ರಿ. ಈಗ ನೀರು ಬಿಡ್ಬೇಕಾಯ್ತ್ರಿ ಅದಕ್ಕೆ. ನೀರು ಬಿಟ್ರೆ ಅಂತೂ ಅಟು ಹೋಗಿ ಬಿಡ್ತೈತ್ರಿ ನೋಡ್ರಲ್ಲ. ಪದ್ಧತಿ ಸರಿ ಕಬ್ಬು ಮಾತ್ರ ಪದ್ಧತಿ ಸರಿ ಬಂದೈತಿ, ಕಸಾನ ಒಣಗಾತೈತ್ರಿ ಫ್ರೆಂಡ್ಸ. ನೋಡ್ಬೋದು ರೈತರೇ, ಇದು ಹೊಡಿದ್ರಂತ್ರ ನೋಡ್ರಿ ಈ ರೀತಿ. ಆದ್ರೆ ಇದು ನೀರು ಹಾಸಂತ್ಲೆ ಒಣಗ್ತೈತಿ ನೋಡ್ರಿ. ಇದು ಈ ರೀತಿ ಸುಟ್ಟೈತ್ರಿ ಇದೆಲ್ಲ. ಈಗ ಇನ್ನು ನೀರು ಹಾಸಂತ್ಲೆ ಏನು ಮಾಡೈತ್ರಿ, ಇದು ಅಷ್ಟು ಒಣಗಿ ಬಿಡ್ತೈತ್ರಿ ನೋಡ್ರಿ. ಈ ರೀತಿ ಆಗೈತಿ ನೋಡ್ರಿ ಫ್ರೆಂಡ್ಸ್. ಕಸದ ಎಣ್ಣೆ ಅದೆಲ್ಲ ಬೆಸ್ಟ್ ಐತ್ರಿ ಸ್ಟ್ರೈಕರ್. ನೋಡ್ಬೋದು, ಈ ರೀತಿ ಒಣಗಾತೈತಿ ನೋಡ್ರಿ. ಕಬ್ಬು ಮಾತ್ರ ಮಾಡದೈತಿ ನೋಡ್ರಿ. ಈಗ ನೋಡ್ರಿ, ಒಂದು ಗೇನ್ಕಿಂತ ಹೆಚ್ಚೈತ್ರಿ ಕಬ್ಬನ, ಒಂದು ಗೇನ ಕಿಂತ ಹೆಚ್ಚೈತ್ರಿ. ನಾವು ಒಂದು ಮೊಳ ಮೊಳ ಐತ್ರಿ, ಮಾರೇನಿಲ್ಲ ಮೊಳ, ಓನ್ಲಿ ಒಂದು ಮೊಳ ಮೊಳ ಅಷ್ಟ ಎತ್ತರ ಕಬ್ಬು ಆಗೈತ್ರಿ. ಈಗ ಕಸ ಒಣಗಾತೈತ್ರಿ. ಇನ್ನು ನೀರು ಬಿಟ್ರೆ ಒಟ್ಟು ಒಣಗಿ ಸ್ವಚ್ಛ ಆಕೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಕಬ್ಬು ಮಾತ್ರ ಪದ್ಧತಿ ಸರಿ ಕಾಣತೈತಿ ನೋಡ್ರಿ. ಪದ್ಧತಿ ಸರಿ ಕಬ್ಬು ಮಾತ್ರ ಹೆಂಗೆ ಕಾಣ್ತೈತಿ ನೋಡ್ರಿ. ನೋಡ್ರಿ ಕಬ್ಬು ಬಟ ಆದ್ರೆ ಕಸ ಒಣಗ್ತೈತ್ರಿ ಫ್ರೆಂಡ್ಸ್. ಇದೇನ ಹೊಳೆ ಹಾಳಾಗು ಹತ್ತುದಿಲ್ಲ ರೀ. ಇದೇನ ನೀರು ಹಸಂತ್ಲೆ ಅಷ್ಟು ಒಣಗಿ ಬಿಡ್ತೈತ್ರಿ. ಈಗ ನೆಲ ಹಸಿ ಬೇಕಾಗೈತ್ರಿ ಇದಕ್ಕೆ, ಹಸಿ ಇಲ್ಲ ನೋಡ್ರಿ ಇಲ್ಲಿ. ನೆಲ ಹಸಿ ಇಲ್ರಿ, ಹಸಿ ಆ ಥರ ಒಣಗಿ ಬಿಡ್ತೈತಿ ನೋಡ್ರಿ. ಇದು ಕಸ ಅಂತೂ ಅಷ್ಟು ಹೋಗಿ ಬಿಡ್ತೈತ್ರಿ ಫ್ರೆಂಡ್ಸ. ಇನ್ನೂ ಯಾರು ನಮ್ಮ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ನೀವು ಕಸದ ಎಣ್ಣೆ ಅದನ್ನು ಬಡಿದ್ರೆ ಅನ್ನೋ ಕಾಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್.